ನೋಡಿರಿ, ಇವತ್ತು ಸಿಂಪಲ್ಲಾಗಿ ಒಂದು ಟಮಾಟಿ ಬಿರಿಯಾನಿ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಮನೆಯಲ್ಲಿ ಸುಲಭವಾಗಿ ಮಾಡ್ಕೋಬೋದು. ಯಾವ ಥರ ಮಾಡೋದಂತ ನೋಡ್ಕೊಂಬಿಡುವ. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಹೆಚ್ಚು ಹೆಚ್ಚು. ನೋಡಿ, ಇಲ್ಲಿ 1.5 ಲೀಟ್ರಷ್ಟು ನೀರು ಕುದಿಲಿಕ್ಕೆ ಇಟ್ಟಿದ್ದೀನಿ. 2 ಲೋಟ ಅಕ್ಕಿ ತೊಗೊಂಡಿದ್ದೀನಿ, 2-2.5 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಅದನ್ನು ನೆನೆಸಿಟ್ಟಿದ್ದೀನಿ ಅಕ್ಕಿನ. ಅದಕ್ಕೆ ಕುದಿಲಿಕ್ಕೆ ನೀರು ಇಟ್ಟಿದ್ದೀನಿ 1.5 ಲೀಟ್ರ್ನಷ್ಟು. ಇದಕ್ಕೆ ಬೇಕಾಗಿರುವಂಥ ಮಸಾಲೆ ಪದಾರ್ಥ ಒಂದೇ ಒಂದು ಬಿರಿಯಾನಿ ಎಲೆ, 2 ಚಕ್ಕೆ ತುಂಡು ಹಾಕ್ತಾಯಿದ್ದೀನಿ, 3 ಚಕ್ಕೆ ತುಂಡು, 3 ಲವಂಗ ಹಾಕೋತಾ ಇದ್ದೀನಿ. ನೀವು ಮಸಾಲೆಗೆ ನಿಮ್ಮ ಇಚ್ಛೆ ಅನುಗುಣ ಹಾಗೆ ಹಾಕ್ಕೊಳ್ಬೋದು. 2 ಲೋಟಕ್ಕೆ ಇಷ್ಟು ಸಾಕಾಗ್ತಾಯಿದೆ ಮಸಾಲೆ. ನಮ್ಮ ಅತ್ತೆ ಹಾಕೋದಿಲ್ಲ, ಇದಕ್ಕೆ ಮಾತ್ರ ಅಕ್ಕಿಗೆ ಮಾತ್ರ ಹಾಕಿ ಮಾಡ್ತಾಯಿದ್ದೀನಿ. ಬಿರಿಯಾನಿ ಮಸ್ತ್ ಅಂದ್ರೆ ಮಸ್ತಾಗಿರ್ತದೆ ಟೊಮೆಟೊ ಬಿರಿಯಾನಿ. ಒಂದೇ ಒಂದು ಏಲಕ್ಕಿ ಮತ್ತು ಸ್ವಲ್ಪ 1 ಟೀ ಸ್ಪೂನಷ್ಟು ಚಾಯ್ ಜೀರಾ ಹಾಕ್ತಾಯಿದ್ದೀನಿ. ಚಾಯ್ ಜೀರಾ ಅಂತ ಬರ್ತದೆ ನೋಡಿ, ಕಪ್ಪುದು ಚಾಯ್ ಜೀರಾ ಅಂತಾರೆ ಇದಕ್ಕೆ. ಇದನ್ನು ಹಾಕ್ತಾಯಿದ್ದೀನಿ ನೋಡಿ. ಎಲ್ಲ ಹಾಕಿ ನೀರು ಕುದಿಲಿಕ್ಕೆ ಬಿಟ್ಟಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲೇ ಅನ್ನ ಬೇಯಿಸುವಾಗಲೇ ಹಾಕ್ಕೊಳ್ತಾ ಇದ್ದೀನಿ ಉಪ್ಪು. 1 ಟೀ ಸ್ಪೂನಷ್ಟು ಅಡುಗೆ ಎಣ್ಣೆ ಸೇರಿಸ್ತಾ ಇದ್ದೀನಿ. ಅನ್ನ ಉದುರುದ್ರಾಗಿ ಬಿಡಿ ಬಿಡಿಯಾಗಿ ಬರ್ತೈತಿ ನೋಡಿರಿ. ಅಲ್ಲಿ ನೀರು ಕುದಿ ಬರಲಿ. ಈ ಕಡೆ ಬಿರಿಯಾನಿಗೆ ಬೇಕಾಗಿರುವಂಥದ್ದು ಮಸಾಲೆ ಎಲ್ಲ ಮಾಡ್ಕೊಳ್ಳುವ. ಇಲ್ಲೇ ನಾನು ಕಡಾಯಿ ಇಟ್ಕೊಂಡಿದ್ದೀನಿ. ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ 5ರಿಂದ 6 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಆಯಿಲು, ನೀವು ತುಪ್ಪ ಕೂಡ ಹಾಕೋಬೋದು. ನಾನು ಆಯಿಲ ಹಾಕಿ ಮಾಡ್ತಾಯಿದ್ದೀನಿ ನೋಡಿರಿ. ಎಣ್ಣೆ ಕೂಡ ಕಾದಿದೆ. 2 ದೊಡ್ಡ ಸೈಜಿದು ಈರುಳ್ಳಿ ಕಟ್ ಮಾಡಿಟ್ಟಿದ್ದೀನಿ, ಉದ್ದಗೆ ಸ್ಲೈಸ್ ಮಾಡಿಟ್ಟಿದ್ದೀನಿ. ಈ ಥರ ಕಟ್ ಮಾಡ್ಕೊಳ್ಬೇಕು, ಚಿಕ್ಕದಾಗಿ ಕಟ್ ಮಾಡಲಿಕ್ಕಿಲ್ಲ, ಉದ್ದಗನ ಕಟ್ ಮಾಡಬೇಕು. ಇದನ್ನು ಈರುಳ್ಳಿ ಫ್ರೈ ಮಾಡಿ ತೊಗೊಳ್ಬೇಕು. ಮುಂಚೆನೇ ತೆಗಿತಾ ಇದ್ದೀನಿ ಈಗ ಈರುಳ್ಳಿನ ಫ್ರೈ ಮಾಡಿ. ಸ್ವಲ್ಪ ಗೋಲ್ಡನ್ ಕಲರ್ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಅಲ್ಲಿವರೆಗೆ ಫ್ರೈ ಮಾಡಬೇಕು. ನೀಟಾಗಿ ಕೈಯಾಡ್ತಾನೆ ಇರಬೇಕು, ಅಂದರೆ ಬೇಗ ಫ್ರೈ ಆಗ್ತದೆ. ಇಲ್ಲಿ ನೋಡ್ರಿ, ನೀರು ಕುದೀತಾ ಇದೆ. ಈ ಟೈಮ್ನಲ್ಲಿ ಅಕ್ಕಿನ 2 ಲೋಟದಷ್ಟು ತೊಳೆದಿಟ್ಕೊಂಡಿದ್ದೆ ಸೋನಾ ಮಸೂರಿ ಅಕ್ಕಿ. ನೀವು ಬಾಸ್ಮತಿ ಅಕ್ಕಿ ಕೂಡ ತೊಗೋಬೋದು, ನಾನು ಸೋನಾ ಮಸೂರಿ ತೊಗೊಂಡಿದ್ದೀನಿ. ಇದನ್ನು 70% ಅಷ್ಟೇ ಬೇಯಿಸ್ಕೊಳ್ಬೇಕು, ಜಾಸ್ತಿ ಬೇಯಿಸ್ಲಿಕ್ಕಿಲ್ಲ. ಸ್ವಲ್ಪ ಮುಟ್ಟಿ ನೋಡಿದರೆ ಇನ್ನೂ ಕೈಯಲ್ಲಿ ಬಿರ್ಸಾಗೇ ಇರಬೇಕು, ಅಲ್ಲಿ ತನಕ ಬೇಯಿಸ್ಕೊಳ್ಬೇಕು. ಕುದಿ ಬರಬೇಕಿದು. ಈಗ ಮುಚ್ಚಿಟ್ಬಿಡುವ ಮೇಲೆ, ಕುದಿ ಬರಲಿ ಒಂದು ಕುದಿ. ನೋಡಿರಿ, ಈರುಳ್ಳಿ ಇಲ್ಲಿ ತನಕ ಫ್ರೈ ಮಾಡ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು, ತೆಗೆದುಬಿಡುವ ಇದನ್ನು. ನೋಡಿರಿ, ಅನ್ನ ಕೂಡ ಕುದೀತಾ ಇದೆ. ಇನ್ನೊಂದು ಸ್ವಲ್ಪ ಕುದಿಬೇಕು. ಈಗ ಒಂದು ಅರ್ಧ ಕುದ್ದಿದೆ. 70% ಅಷ್ಟೇ ಕುದ್ರೆ ಸಾಕು. ನೋಡಿ, ಈಗ ಇನ್ನೊಂದು ಸ್ವಲ್ಪ ಕುದ್ರೆ ಸಾಕು. ಮುಚ್ಚಿಟ್ಬಿಟ್ಟು ಇನ್ನೊಂದು ಸ್ವಲ್ಪ ಕುದಿಸ್ಕೊಂಡು ಇನ್ನೊಂದು ಸಾಣಿಗೆಗೆ ಹಾಕಿ ಸೋಸ್ಕೊಂಡ್ಬಿಡ್ಬೇಕು. ಇಲ್ಲಿ ನೋಡ್ರಿ, ಅಕ್ಕಿ ಕೂಡ ಅನ್ನ ಕೂಡ ಆಯ್ತಿದೆ ನೋಡಿ. ಈ ಥರ ತೆಗೆದು ನೋಡಿದ್ರೆ ಈಜಿಯಲ್ಲಿ ಈ ಥರ ತುಂಡಾಗಬೇಕು ಅಷ್ಟೇ, ಬಿರ್ಸಿರ್ಬೇಕು ಮಾತ್ರ ತುಂಡಾಗಬೇಕು ಅಕ್ಕಿ. ನೋಡಿ, ಇಷ್ಟು ಬೆಂದರೆ ಸಾಕು, ಜಾಸ್ತಿ ಬೇಯಲಿಕ್ಕಿಲ್ಲ. ಈಗ ಇದನ್ನು ಸಾಣಿಗೆ ಇಟ್ಟು ಸಾಣಿಗೆ ಹಾಕಿ ಬಸ್ಕೊಂಡ್ಬಿಡುವ. ನೋಡಿರಿ, ಇಲ್ಲಿ ಸಾಣಿಗೆ ತೊಗೊಂಡಿದ್ದೀನಿ, ಒಂದು ಬೋಗಾನ್ ತೊಗೊಂಡಿದ್ದೀನಿ. ಬೋಗಾನ್ ತಳಗಿಟ್ಟು ಮೇಲೆ ಸಾಣಿಗೆ ಇಟ್ಟು ಬಸಿತಾ ಇದ್ದೀನಿ. ಇದನ್ನು ಅಕ್ಕಿನ ಗಂಜಿ ಎಲ್ಲ ತೊಗೊಂಬಿಡ್ಬೇಕು. ಸುಡ್ತಾ ಇರ್ತೈತಿ, ಹುಷಾರಾಗಿ ಹಾಕ್ಕೋಬೇಕು. ನೋಡಿ, ಈ ಥರ ಎಲ್ಲ ಎಲ್ಲ ಬಸಿಬೇಕದು. ಈಗ ಇಲ್ಲಿ ನೋಡ್ರಿ, ಆಗಲೇ ಈರುಳ್ಳಿ ಫ್ರೈ ಮಾಡ್ಕೊಂಡಿಲ್ಲ, ಅದೇ ಪಾತ್ರೆಗೆ ಮತ್ತೆ 2 ಟೀ ಸ್ಪೂನ್ ಎಣ್ಣೆ ಹಾಕಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. 3 ಲವಂಗ ಹಾಕ್ಕೊಳ್ತಾ ಇದ್ದೀನಿ, 2 ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ, 2 ಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ, ಇದೇ 2 ಬಿರಿಯಾನಿಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಈರುಳ್ಳಿ ಸೇರಿಸ್ತಾ ಇದ್ದೀನಿ. 2 ಈರುಳ್ಳಿ ಆಗಲೇ 2 ಫ್ರೈ ಮಾಡಲಿಕ್ಕೆ ತೊಗೊಂಡಿದ್ದೆ, ಈಗ ಇದಕ್ಕೆ ಹಾಕಲಿಕ್ಕೆ 2 ತೊಗೊಂಡಿದ್ದೆ. ಟೋಟಲಾಗಿ 4 ಈರುಳ್ಳಿ ಬಳಸಿದ್ದೀನಿ. ಇದು ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಳಿ ನೀಟಾಗ. ಈರುಳ್ಳಿ ಇಷ್ಟು ಕೆಂಪಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ತಾ ಇದ್ದೀನಿ. ಈಗ ತಾನೇ ಮಾಡಿರುವಂಥದ್ದು ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಪೇಸ್ಟ್ ಮಾಡಿ ತೊಗೊಂಡಿದ್ದೀನಿ. ಆದಷ್ಟು ಮನೆಯಲ್ಲೇ ಕುಟ್ಟಿ ಮಾಡಿ ಅಂತ ತೊಗೊಂಡು ಹಾಕ್ಕೊಂಡ್ರೆ ಇನ್ನೂ ಘಮ ಹೆಚ್ಚಿಗೆ ಇರ್ತೈತಿ, ರುಚಿ ಕೂಡ ಹೆಚ್ಚಿಗೆ ಆಗುತ್ತೆ. ಅದು ಕೂಡ ಹಸಿ ಸ್ಮೆಲ್ ಹೋಗುವವರೆಗೆ ಫ್ರೈ ಮಾಡ್ಕೋಬೇಕು. ಎಲ್ಲವನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಇಲ್ಲಿ ತನಕ ಫ್ರೈ ಮಾಡಿದ್ದೀನಿ, ಹಸಿ ಹಸಿ ಇರಬಾರ್ದು ಈರುಳ್ಳಿ, ನೀಟಾಗಿ ಫ್ರೈ ಆಗಬೇಕು ಇಲ್ಲಿ ತನಕ. ಇಲ್ಲಿ ನೋಡ್ರಿ, ಎಲ್ಲ ಶುಂಠಿ ಬೆಳ್ಳುಳ್ಳಿ ಸ್ಮೆಲ್ಲು ಹಸಿ ವಾಸನೆ ಹೋಗೋವರೆಗೆ ಹುರ್ಕೊಂಡಿದ್ದೀನಿ. ಈಗ 4 ಟಮಾಟಿ ತೊಗೊಂಡು ಉದ್ದಗೆ ಸ್ಲೈಸ್ ಮಾಡಿ ಹಾಕೋತಾ ಇದ್ದೀನಿ. ಟಮಾಟಿ ಬಿರಿಯಾನಿ ಅಂದಮೇಲೆ ಟಮಾಟಿನೇ ಜಾಸ್ತಿ ಇರಬೇಕಿರುತ್ತೆ. ಇದು ಕೂಡ ಸ್ವಲ್ಪ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ನೋಡ್ರಿ, ಸ್ವಲ್ಪ ಸಾಫ್ಟ್ ಆಗ್ತಾ ಇದೆ ಟಮಾಟಿ ಕೂಡ. ಕೊತ್ತಂಬರಿ ಸೊಪ್ಪು ಹಾಕೊಂಡಿದ್ದೆ, ಪುದೀನ ಸೊಪ್ಪು ಹಾಕೊಳ್ತಾ ಇದ್ದೀನಿ. ಪುದೀನ ಕೊತ್ತಂಬರಿ ಎರಡು ಬೇಕಿರುತ್ತೆ ಬಿರಿಯಾನಿಗೆ. ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು ಹಸಿ ಸ್ಮೆಲ್ ಹೋಗೋವರೆಗೆ. ನೋಡ್ರಿ, 1 ಚಮಚದಷ್ಟು ಅರಿಶಿನ ಪುಡಿ ಹಾಕೊಳ್ತಾ ಇದ್ದೀನಿ. ನೋಡ್ರಿ, ಜೀರಿಗೆ ಪುಡಿ ಹಾಕೊಳ್ತಾ ಇದ್ದೀನಿ, ಧನಿಯಾ ಪುಡಿ ಹಾಕೊಳ್ತಾ ಇದ್ದೀನಿ. ಒಂದೊಂದು ಚಮಚ ಹಾಕ್ಕೊಂಡಿದ್ದೀನಿ ಎರಡು. ಹಾಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ರಿ, ಇಲ್ಲಿ 2 ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ತಾ ಇದ್ದೀನಿ. 1 ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕೋತಾ ಇದ್ದೀನಿ. ಎಲ್ಲ ಮಸಾಲೆ ಹಾಕಿ ಒಂದ್ಸಲ ಮಿಕ್ಸ್ ಮಾಡಿ. ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಆಗಲೇ ಅನ್ನ ಬೇಯಿಸುವಾಗಲೂ ಹಾಕಿದ್ವಿ ಉಪ್ಪು, ಇಲ್ಲೇ ನೋಡಿಕೊಂಡು ಹಾಕ್ಕೊಳ್ಬೇಕಾಗ್ತದೆ. ಮಸಾಲೆಗೆ ಇಲ್ಲಿ ಎಷ್ಟು ಬೇಕಾಗ್ತದೆ ಅಷ್ಟೇ ಹಾಕ್ಕೊಳ್ಳಿ. 1 ಚಮಚದಷ್ಟು ಕಸ್ತೂರಿ ಮೆಂತ್ಯ ಹಾಕೋತಾ ಇದ್ದೀನಿ. ಕಸ್ತೂರಿ ಮೆಂತ್ಯ ಆಪ್ಷನಲ್ಲು, ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಕಲೇಬೇಕಂತ ಏನಿಲ್ಲ. ನೋಡಿ, ಎಲ್ಲ ಮಸಾಲೆ ಹಾಕಿ ಎಣ್ಣೆ ಬಿಡೋ ತನಕ ಫ್ರೈ ಮಾಡ್ಕೊಳ್ಬೇಕು. ನೋಡಿರಿ, ಎಲ್ಲ ಹಾಕಿ ಆಯಿತು. ಒಂದು ಅರ್ಧ ಲೋಟದಷ್ಟು ಮೊಸರು ತೊಗೊಂಡಿದ್ದೀನಿ. ಮೊಸರು ಒಂದು ಲೋಟ ಆದರೂ ತೊಗೋಬೋದು, ಅರ್ಧ ಲೋಟ ಆದರೂ ತೊಗೋಬೋದು. ಉರಿಯನ್ನು ಸಣ್ಣ ಇಟ್ಕೊಂಡು ಮೊಸರು ಹಾಕ್ಕೊಳ್ಳಿ. ಲೋ ಫ್ಲೇಮ್ ಇಟ್ಕೊಂಡು ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ನೀಟಾಗಿ ಎಣ್ಣೆ ಬಿಡೋ ತನಕ ಮಿಕ್ಸ್ ಮಾಡಿಕೊಂಡು ನಾವು ಬೇಯಿಸಿಟ್ಕೊಂಡಿರೋಂಥ ಅನ್ನನ ಇದಕ್ಕೆ ಸೇರಿಸಿದ್ರೆ ಆಯಿತು. ನೋಡಿರಿ, ಒಂದು ಅರ್ಧ ಲೋಟದಷ್ಟು ನೀರು ಸೇರಿಸ್ತಾ ಇದ್ದೀನಿ. ನೀರು ಸೇರಿಸಿ ಒಂದು ಕುದಿ ಬಂದಮೇಲೆ ಒಂದು ಸೈಡಲ್ಲಿ ಒಂದು ಲೋಟದಷ್ಟು ಸೈಡಿಗೆ ಎತ್ತಿಟ್ಕೊಂಡು ಒಂದು ಮಿಕ್ಕಿದ್ದೆಲ್ಲ ಪಾತ್ರೆಯಲ್ಲಿ ಬಿಟ್ಟು ಮತ್ತು ಅನ್ನ ಸೇರಿಸಿ ಮತ್ತೊಂದು ಲೇಯರ್ ಹಾಕೋತಾ ಇದ್ದೀನಿ ಇದಕ್ಕೆ.
ನೋಡ್ರಿ, ಎಣ್ಣೆ ಬಿಡೋ ತನಕ ಫ್ರೈ ಮಾಡ್ಕೊಂಡಿದ್ದೀನಿ. ಸೈಡಲ್ಲಿ ಸ್ವಲ್ಪ ಎತ್ತಿಟ್ಕೊಳ್ತಾ ಇದ್ದೀನಿ ತಾಟ್ನ್ಯಾಗ. ಮಿಕ್ಕಿದ್ದು ಇದ್ರಾಗ ಪಾತ್ರೆಗೆ ಬಿಡ್ತಾಯಿದ್ದೀನಿ. ಈಗ ಅನ್ನ ಹಾಕ್ಕೊಳ್ಬೇಕು ಇದಕ್ಕೆ ಒಂದು ಲೇಯರ್ನಷ್ಟು. ಮಾಡಿಟ್ಟಂಥ ಅನ್ನನ ನೋಡಿ ಈ ಥರ ಹಾಕ್ಕೊಳ್ಬೇಕು, ಹರಡ್ಕೊಳ್ಬೇಕು. ಎರಡು ಲೇಯರು ಮಾಡ್ತಾಯಿದ್ದೀನಿ ನಾನು. ನೋಡಿ, ಅನ್ನ ಹಾಕಿ ಆಯಿತು. ಈಗ ತೊಗೊಂಡ್ರೆ ತೆಗೆದಿಟ್ಟಂಥ ಮಸಾಲೆನ ಎಲ್ಲ ಕಡೆ ಹಾಕ್ಕೊಳ್ಬೇಕು ನೋಡಿ ಈ ಥರ. ನೋಡ್ರಿ, ಎಲ್ಲ ಹಾಕಿ ಆಯಿತು ಮಸಾಲೆನ. ಪುದೀನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಹಾಕಿ ಆದಮೇಲೆ ಆವಾಗಲೇ ಫ್ರೈ ಮಾಡಿಟ್ಟಂಥ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಈ ಥರ ಫ್ರೈ ಮಾಡಿ ಹಾಕೋದ್ರಿಂದ ರುಚಿಯಾಗಿರ್ತೈತಿ ಬಿರಿಯಾನಿ. ನೋಡಿ, ಹಾಕಿ ಆಯ್ತು. ಈಗ ನೋಡ್ರಿ, ಎಲ್ಲ ಹಾಕಿ ಆಯ್ತು. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಮತ್ತೊಂದು ಲೇಯರು ಅನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಅನ್ನ ಹಾಕ್ಕೊಳ್ಬೇಕು. ದಮ್ ಬಿರಿಯಾನಿ ಇದು. ಒಂದು ಸಲ ಟ್ರೈ ಮಾಡಿ ನೋಡಿ, ಮತ್ತೆ ರುಚಿ ಮರೆಯೋದೇ ಇಲ್ಲ. ಮಾಡೋಕೆ ಮಾತ್ರ ಸುಲಭ, ಅದೇನು ಕಷ್ಟ ಏನಿಲ್ಲ. ಮಸಾಲೆ ಒಂದು ಫ್ರೈ ಮಾಡ್ಕೊಳ್ತಾನೆ ಅಷ್ಟೇ, ಒಂದು ತಟ್ಟೆಗೆ ಲೇಟ್ ಆಗುತ್ತೆ ಅಷ್ಟೇ, ಮತ್ತೇನಿಲ್ಲ. ನೋಡ್ರಿ, ಈಗ ಅನ್ನ ಹಾಕೈತಿ ಎಲ್ಲವನ್ನು. ಲಾಸ್ಟಿಗೆ ಮತ್ತೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕೋದ್ರಿಂದ ಟೇಸ್ಟ್ ಗುಣ ಡಬ್ಬಲ್ ಆಗ್ತದೆ. ಹಾಕಿದರೆ ಮಾತ್ರ ಚೆನ್ನಾಗಿರ್ತದೆ. ಮತ್ತು ಫ್ರೈ ಮಾಡಿಟ್ಟಂಥದ್ದು ಆನಿಯನ್ ಹಾಕ್ಕೊಳ್ತಾ ಇದ್ದೀನಿ, ಈರುಳ್ಳಿನ ಎಲ್ಲ ಹಾಕಿ ಸ್ವಲ್ಪ ಕಲರ್ ತೊಗೊಂಡಿದ್ದೀನಿ. ನೀವು ಕಲರ್ ಆದರೂ ಹಾಕ್ಕೋಬೋದು, ಕೇಸರಿ ದಳ ಆದರೂ ಹಾಕ್ಕೋಬೋದು. ಇಲ್ಲಿ ನೋಡ್ರಿ, ಕಲರ್ ಕೇಸರಿ ಕಲರ್ ತೊಗೊಂಡಿದ್ದೀನಿ. ಹಾಕಿದರೆ ಚೆನ್ನಾಗಿ ಕಾಣಲಿಕ್ಕೆ ಮಾತ್ರ, ಚಂದ ಕಾಣಲಿಕ್ಕೆ ಮಾತ್ರ, ಹಾಕಲೇಬೇಕಂತೇನಿಲ್ಲ. ಹಾಕಿದರೆ ಚಂದ ಕಾಣ್ತದಂತ ಬಿರಿಯಾನಿ ಅಷ್ಟು. ಅದಕ್ಕೋಸ್ಕರ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ತೊಗೊಂಡು ನೀರಲ್ಲಿ ಕಲಸಿ ಹಾಕಿದ್ದೀನಿ. ನೋಡ್ರಿ, ಎಲ್ಲ ಹಾಕಿ ಆಯಿತು. ಟೊಮಾಟಿ ಮಾತ್ರ ಇಟ್ಟಿದ್ದೀನಿ ಲಾಸ್ಟಲ್ಲಿ ಕಟ್ ಮಾಡಿ. ಟೊಮಾಟೊ ಬಿರಿಯಾನಿ ಆಗಿದ್ರಿಂದ ಒಂದು ಟೊಮಾಟೆ ಕಟ್ ಮಾಡಿ ಸ್ಲೈಸ್ ಮಾಡಿ ಇಟ್ಟಿದ್ದೀನಿ ಚಂದ ಕಾಣಲಿಕ್ಕೆ. ನೋಡಿ, ಈ ಥರ ಮೇಲೆ ಮುಚ್ಚಿ ಒಂದು 10ರಿಂದ 12 ನಿಮಿಷ ಬಿಟ್ಟುಬಿಡ್ಬೇಕು ದಮ್ ಮಾಡಲಿಕ್ಕೆ. ದಮ್ ಬಿರಿಯಾನಿ ದಮ್ ಮಾಡಲಿಕ್ಕೆ ಬಿಟ್ಟುಬಿಡ್ಬೇಕು. ಸ್ಲೋ ಗ್ಯಾಸ್ ಇಟ್ಟು 10ರಿಂದ 12 ನಿಮಿಷ ಬಿಟ್ಟುಬಿಡ್ಬೇಕು. 10ರಿಂದ 12 ನಿಮಿಷ ಬಿಟ್ಟಿದ್ದೆ. ನೋಡಿರಿ ಯಾವ ಥರ ಆಗಿದೆ ದಮ್ ಬಿರಿಯಾನಿ. ಫುಲ್ ಎಲ್ಲ ದಮ್ ಇದಾಗೋ ತನಕ ಬಿಡಬೇಕು. ನೋಡಿ, ಸೂಪರಾಗಿ ಬಂದಿದೆ. ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತದೆ, ಅಷ್ಟು ಸೂಪರಾಗಿದೆ ಬಿರಿಯಾನಿ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ. ನೋಡಿದ್ರಲ್ಲ ಯಾವ ಥರ ಬಿರಿಯಾನಿ ಮಾಡೋದಂತ. ನೋಡಿರಿ, ತೊಗೊಳ್ಬೇಕಾದ್ರೆ ಹಿಂಗೆ ತಳಗಿಂದ ತೊಗೋಬೇಕು, ಅಂದ್ರೆ ಅದು ಎಲ್ಲ ಬರ್ತೈತಿ ಒಟ್ಟಿಗೆ. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ.